ಬೇಸಿಗೆಗೆ ಹಿತಕರವಾದಂಥ ಒಂದು ಅಡುಗೆ ಮಾಡ್ತಾಯಿದ್ದೀನಿ. ಬೇಸಿಗೆ ಮಧ್ಯಾಹ್ನಕ್ಕಂತೂ ಇದು ಹೇಳಿ ಮಾಡಿಸಿರೋ ಅಡುಗೆ. ಅದೇನೆಂದರೆ ಸೌತೆಕಾಯಿಯ ತಂಬುಳಿ. ತಂಬುಳಿನ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ತಂಬುಳಿನ ತುಂಬ ಇಷ್ಟಪಟ್ಟು ತಿಂತೀವಿ. ನಿಮಗೂ ತಂಬುಳಿ ಇಷ್ಟನಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ನಾನೊಂದು ಎಳೆಯದಾದಂಥ ಸೌತೆಕಾಯಿ ತೊಗೊಂಡಿದ್ದೀನಿ. ಆದಷ್ಟು ಎಳೆದಾದ ಸೌತೆಕಾಯಿ ತೊಗೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಸೌತೆಕಾಯಿ ತುದಿ ಹೆಚ್ಚಿ ಕಹಿ ತೆಗಿತಾ ಇದ್ದೀನಿ. ನಾನು ಸಿಪ್ಪೆನೂ ತೆಗಿತಾ ಇದ್ದೀನಿ. ಬೇಕಾದರೆ ಸಿಪ್ಪೆ ಸಮೇತನೂ ಮಾಡಬಹುದು. ಮತ್ತು ಸೌತೆಕಾಯಿ ಎಳೆದಾಗಿದ್ದರೆ ತಿರುಳು ಎಳೆದಾಗಿರುತ್ತೆ. ನಾನಿಲ್ಲಿ ತಿರುಳು ಸಮೇತನೇ ಹೆಚ್ಚುತ್ತಾ ಇದ್ದೀನಿ. ಅಕಸ್ಮಾತ್ ತಿರುಳು ಬಲ್ತಿದೆ ಅನ್ಸಿದ್ರೆ ಅದನ್ನು ಬೇಕಾದರೆ ತೆಗಿಬಹುದು. ತಂಬುಳಿ ಮಾಡೋಕ್ಕೆ ಮೊದಲು ಒಂದು ಸಲ ಸೌತೆಕಾಯಿ ರುಚಿ ನೋಡಿ. ಒಂದೊಂದು ಸಲ ಸೌತೆಕಾಯಿ ಕಹಿ ಬಂದುಬಿಟ್ಟಿರತ್ತೆ. ಆಗ ತಂದು ತಕ್ಷಣ ಮಾಡಿದ್ರೆ ಅಷ್ಟು ಕಹಿ ಇರಲ್ಲ. ತಂದು ಒಂದು ಮೂರ್ನಾಲ್ಕು ದಿನ ಇಟ್ಟರೆ ಕಹಿ ಬರೋ ಸಾಧ್ಯತೆ ಇರುತ್ತೆ. ಒಂದು ಸಲ ಯಾತಕ್ಕೂ ರುಚಿ ನೋಡಿದ್ರೆ ಒಳ್ಳೆಯದು. ನಾನು ಸೌತೆಕಾಯಿನ ರುಬ್ತಾ ಇರೋದ್ರಿಂದ ಸ್ವಲ್ಪ ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ. ಈಗ ಸೌತೆಕಾಯಿ ಹೆಚ್ಚಿದಾಗಿದೆ. ಮಿಕ್ಸರ್ ಜಾರ್ಗೆ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕನಂಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿರೋ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು ಮತ್ತು ಜೀರಿಗೆ ಮತ್ತು ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸೌತೆಕಾಯಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ರುಬ್ಬಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕದೇ ನುಣ್ಣಗೆ ರುಬ್ಬಿದ್ದೀನಿ ನೋಡಿ. ಮತ್ತು ನಾನಿಲ್ಲಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದು ನನ್ನ ಮನೆಯಲ್ಲೇ ಹೆಪ್ಪಾಕಿರೋ ಮೊಸರು. ನಾನು ಈ ಮಿಕ್ಸಿ ಜಾರ್ಗೆ ಮೊಸರು ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಅದ್ರ ಬದಲು ನಿಮಗೆ ಬೇಕಾದರೆ ಮೊಸರನ್ನ ಕಡಿದು ಕೊನೆಗೆ ಮೊಸರನ್ನ ಬೆರೆಸಬಹುದು. ನಾನು ಅಂದಾಜು ಒಂದು ಬಟ್ಲಷ್ಟು ಮೊಸರು ಹಾಕಿದ್ದೀನಿ. ಮತ್ತು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಒಂದು ರೌಂಡ್ ರುಬ್ತೀನಿ ನೋಡಿ. ಇದಕ್ಕೆ ನಾನು ಸ್ವಲ್ಪನೂ ನೀರು ಹಾಕಿಲ್ಲ. ರುಬ್ಬಿದ ತಂಬುಳಿನ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಸೌತೆಕಾಯಿ ತಂಬುಳಿ ಇಷ್ಟೇ ಗಟ್ಟಿಯಾಗೋದು. ನೀವು ತಂಬುಳಿ ಹದ ನೋಡ್ತಾ ಇರಬಹುದು. ಇದು ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ನೀರಾಗೂ ಆಗಿಲ್ಲ. ಸೌತೆಕಾಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ನೀರಾಗೇ ಆಗುತ್ತೆ. ನಿಮಗೆ ತಂಬುಳಿ ಹೇಗೆ ಬೇಕೋ ಹಾಗೆ ನೋಡ್ಕೊಂಡು ಮಾಡಿ. ಒಂದು ಸ್ವಲ್ಪ ನೀರಾಗಿ ಬೇಕಾದರೆ ನೀರು ಹಾಕಿ ಹದ ಸರಿ ಮಾಡ್ಕೊಳ್ಬಹುದು. ಕೊನೆಗೆ ತಂಬುಳಿಗೆ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸಾಸಿವೆ ಹಾಕಿಬಿಟ್ಟು ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಹೆಚ್ಚಿದ ಕರಿಬೇವು, ಒಂದು ಒಣಮೆಣಸಿನ್ಕಾಯಿ, ಇಂಗು ಇದಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿ ತಂಬುಳಿಗೆ ಹಾಕ್ತಾಯಿದ್ದೀನಿ. ನಾನು ಇನ್ನೂ ಕೆಲವು ತಂಬುಳಿ ವಿಡಿಯೋಗಳನ್ನು ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಈಗ ರುಚಿ ರುಚಿಯಾದ ಸೌತೆಕಾಯಿ ತಂಬುಳಿ ತಿನ್ನಕ್ಕೆ ಸಿದ್ಧವಾಗಿದೆ. ನಿಮಗೆ ಈ ತಂಬುಳಿ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.